ಹೇಳ್ರಪ್ಪ,
ಸರ್ ಏನಂದ್ರೆ ಸರ್ ಇವತ್ತು ಏನು ಸರ್ ವಿಶೇಷ ಸರ್?
ಒಬ್ರು ಒಬ್ಬರು ಹೇಳಿ, ನಾನೇನು ಹೇಳೋದಿಲ್ಲ, ನೀವೇನು
ಸರ್ ಏನ್ ಸರ್ ದೆಹಲಿ ಪ್ರವಾಸ ಇಪ್ಪತ್ತೇಳು ಇಪ್ಪತ್ತೆಂಟು ದೆಹಲಿ ಪ್ರವಾಸದ ಉದ್ದೇಶ ಏನ್ ಸರ್?
ಇವತ್ತು ವಿಶೇಷ ಪ್ರವಾಸ
ಆ
ಇಪ್ಪತ್ತೇಳು ಇಪ್ಪತ್ತೆಂಟು ತಾರೀಕು ದೆಹಲಿ ಪ್ರವಾಸದ ಉದ್ದೇಶ ಸರ್, ವರಿಷ್ಠರನ್ನ ಏನಾದರೂ ಭೇಟಿ ಆಗುವಂಥದ್ದು ಸಾಧ್ಯತೆ?
ಯಾರು ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ ಇನ್ನೂ ತೀರ್ಮಾನನೇ ಮಾಡಿಲ್ಲ.
ನಂದಿನಿ ಕಾರ್ಯಕ್ರಮ ಸಂಬಂಧಪಟ್ಟ ಸರ್, ನಂದಿನಿದು ನಂದಿನಿ ಕೆ ಎಂ ಎಫ್ ಒಂದು ಕಾರ್ಯಕ್ರಮ ಸಂಬಂಧಪಟ್ಟ
ಆ ಅವ್ರು ಕೇಳಿ, ನನಗೆ ಗೊತ್ತಿಲ್ಲ.
ಇಪ್ಪತ್ತೇಳು ಇಪ್ಪತ್ತೆಂಟು ದೆಹಲಿಗೆ ಹೋಗ್ತಾ ಇಲ್ಲ ಸರ್.
ಇಲ್ಲ,
ಸರ್ ಈಗ ಇವಾಗ ಏನಂದ್ರೆ ಸರ್ ಈಗ ಜಾತಿ ಗಣತಿ ಜಾರಿ ಮಾಡ್ಬೇಕಂತೇಳಿ ರಾಯರೆಡ್ಡಿ ಅವರು ಒತ್ತಾಯ ಮಾಡಿರುವಂಥದ್ದು ಸರ್ ಇವತ್ತು ಸರ್. ಈಗ ಇವತ್ತು ಸಿನ್ನೂರಲ್ಲಿ ಘೋಷಣೆ ಮಾಡಲಿ ಅಂತೇಳಿ.
ತಮಗೂ ಮನವರಿಕೆ ಮಾಡಿದ್ರಲ್ಲ ಸರ್?
ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಹಾಂ
ಸಿ, ನಾನೇನು ಹೇಳಿದ್ದೀನಿ ಅಂತಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಸಮಾವೇಶ ಮಾಡಿದ್ರು ಮೈಸೂರಿನಲ್ಲಿ. ಆ ಸಮಾವೇಶದಲ್ಲಿ ಹೇಳಿದ್ದೆ, ನಾನು ರಿಪೋರ್ಟನ್ನ ತಗೊಂಡಿದ್ದೀವಿ, ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದು ಜಾರಿಯಾಗಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಹೇಳಿ ಪ್ರಶ್ ಹೇಳಿರಬೇಕು ಅಂತ ಅನಿಸುತ್ತೆ.
ಅವರು ನವೆಂಬರ್ ಒಂದರಿಂದ ಜಾರಿ ಮಾಡಬೇಕು ಅದನ್ನ, ಅನುಷ್ಠಾನ ಆಗಬೇಕು.
ಸರ್, ಎರಡು ದಿನದಿಂದ ಸಿ ಎಂ ಅನ್ನು ಭೇಟಿ ಮಾಡಿದ್ದೆ. ಎರಡು ದಿನದಿಂದ ಸಿ ಎಂ ಅವ್ರನ್ನ ಭೇಟಿ ಮಾಡಿ ಮನವರಿಕೆ ಮಾಡಿದ್ದೀನಿ.
ನಿಮ್ಮ ಜೊತೆ ಚರ್ಚೆನೂ ಮಾಡಿದೀವಿ ಅಂತ ಹೇಳಿದ್ರು ಅವರು.
ಅದನ್ನ ಶೀಘ್ರದಲ್ಲಿ ಮುಂದಿನ ವಾರನೇ
ಇಲ್ಲ, ಭೇಟಿ ಮಾಡಿದ್ದು ನಿಜ, ಹೇಳೋದು ನಿಜ. ಬಟ್ ಯಾವಾಗ ಮಾಡ್ತೀವಿ, ಕ್ಯಾಬಿನೆಟ್ ಮುಂದೆ ತರಬೇಕಲ್ಲ, ಅದನ್ನು ಕ್ಯಾಬಿನೆಟ್ ಮುಂದೆ ಮಂಡಿಸಿ ನಾನು ಬ್ಯಾಕ್ವರ್ಡ್ ಕ್ಲಾಸು ಇಲಾಖೆ ಮಂತ್ರಿ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ಮಾತಾಡಿ ಆಮೇಲೆ we will take a decision.
ಸಿಂಧೂರಲ್ಲಿ ಘೋಷಣೆ
ಅಲ್ಲ ಸರ್, ಮುಂದಿನ ವಾರದ ಕ್ಯಾಬಿನೆಟ್ನಾಗ ತಗೊಂಡು ಒಂದರಿಂದ
ಅಂದರೆ ಏನಂದ್ರೆ ಸರ್ ಸರ್ ಈಗ
ಮುಂದಿನ ವಾರ ಅಂತ ಹೇಳಿಲ್ರಿ, ಸಿ ಮುಂದಿನ ವಾರ ಅಂತ ಹೇಳಿಲ್ಲ.
ವರದಿ ಜಾರಿ ಮಾಡ್ಲಿ ಅಂತ ಒತ್ತಾಯ ಮಾಡಿದ್ದಾರೆ ಸರ್. ಜಸ್ಟ್ ಈಗ ಅವ್ರು ಒತ್ತಾಯ
ಅವ್ರ ಅವ್ರ ಅವರ ಆಗ್ರಹ
ಅವ್ರ ಅಭಿಪ್ರಾಯ, ಅವ್ರ
ಘೋಷಣೆ ಮಾಡ್ಬೇಕು ನೀವು ಅಂತ ಹೇಳ್ತಾರೆ.
ರಾಯರೆಡ್ಡಿ ಅವರ ಒತ್ತಾಯ ಸರ್.
ಒತ್ತಾಯ ಹಂಗಿರ್ಬೋದು, ಮುಂದಿನ ವಾರ ಮಾಡಿ ಅಂತ ಒತ್ತಾಯ ಮಾಡಿರ್ಬೋದು. ಬಟ್ ಮುಂದಿನ ವಾರ ನಾವು ಬ್ಯಾಕ್ವರ್ಡ್ ಕ್ಲಾಸ್ನವ್ರ ಜೊತೆ ಮಾತು, ಕಮಿಟಿಯವರ ಇಲಾಖೆ ಜೊತೆ ಮಾತಾಡಿ ಆಮೇಲೆ ವರ್ ಆ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಆಗಬೇಕು, ಆಮೇಲೆ ಅಸೆಂಬ್ಲಿ ಮುಂದೆ ಮಂಡಿಸ್ಬೇಕು, ಇವೆಲ್ಲ ಆಗಬೇಕಲ್ಲ ಪ್ರೊಸೀಜರು.
ಹಾಂ ಅಂದರೆ ಸರ್ ಅವ್ರ ಅವ್ರ ಉದ್ದೇಶ ಏನು ಸರ್, ಎಲ್ಲರಿಗೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಸಿಗುತ್ತೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಈ ಜಾತಿ ಗಣತಿ ವರದಿನ ಘೋಷಣೆ ಮಾಡಿದ್ರೆ ಅಂತ ಸರ್ ಅವರು.
ಅವೆಲ್ಲ ನನ್ನ ಜೊತೆ ಚರ್ಚೆ ಮಾಡಿದ್ರಪ್ಪ.
ಹಾಂ ಸರ್.
ಚರ್ಚೆ ಮಾಡಿದ್ದು government will take a decision on that. Okay, ಹೇಳ್ರಪ್ಪ,
ಸರ್ ಏನಂದ್ರೆ ಸರ್ ಇವತ್ತು ಏನು ಸರ್ ವಿಶೇಷ ಸರ್
ಒಬ್ಬರು ಒಬ್ಬರು ಹೇಳಿ, ನಾನೇನು ಹೇಳೋದಿಲ್ಲ, ನೀವೇನು
ಸರ್ ಏನ್ ಸರ್ ದೆಹಲಿ ಪ್ರವಾಸ ಇಪ್ಪತ್ತೇಳು ಇಪ್ಪತ್ತೆಂಟು ದೆಹಲಿ ಪ್ರವಾಸದ ಉದ್ದೇಶ ಏನ್ ಸರ್?
ಇವತ್ತು ವಿಶೇಷ ಪ್ರವಾಸ
ಆ
ಇಪ್ಪತ್ತೇಳು ಇಪ್ಪತ್ತೆಂಟು ತಾರೀಕು ದೆಹಲಿ ಪ್ರವಾಸದ ಉದ್ದೇಶ ಸರ್, ವರಿಷ್ಠರನ್ನ ಏನಾದರೂ ಭೇಟಿ ಆಗುವಂಥದ್ದು ಸಾಧ್ಯತೆ?
ಯಾರು ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ ಇನ್ನೂ ತೀರ್ಮಾನನೇ ಮಾಡಿಲ್ಲ.
ನಂದಿನಿ ಕಾರ್ಯಕ್ರಮ ಸಂಬಂಧಪಟ್ಟ ಸರ್, ನಂದಿನಿದು ನಂದಿನಿ ಕೆ ಎಂ ಎಫ್ ಒಂದು ಕಾರ್ಯಕ್ರಮ ಸಂಬಂಧಪಟ್ಟ
ಆ ಅವ್ರು ಕೇಳಿ, ನನಗೆ ಗೊತ್ತಿಲ್ಲ.
ಇಪ್ಪತ್ತೇಳು ಇಪ್ಪತ್ತೆಂಟು ದೆಹಲಿಗೆ ಹೋಗ್ತಾ ಇಲ್ಲ ಸರ್.
ಇಲ್ಲ,
ಸರ್ ಈಗ ಇವಾಗ ಏನಂದ್ರೆ ಸರ್ ಈಗ ಜಾತಿ ಗಣತಿ ಜಾರಿ ಮಾಡ್ಬೇಕಂತೇಳಿ ರಾಯರೆಡ್ಡಿ ಅವರು ಒತ್ತಾಯ ಮಾಡಿರುವಂಥದ್ದು ಸರ್ ಇವತ್ತು ಸರ್. ಈಗ ಇವತ್ತು ಸಿನ್ನೂರಲ್ಲಿ ಘೋಷಣೆ ಮಾಡಲಿ ಅಂತೇಳಿ.
ತಮಗೂ ಮನವರಿಕೆ ಮಾಡಿದ್ರಲ್ಲ ಸರ್?
ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಹಾಂ
ಸಿ, ನಾನೇನು ಹೇಳಿದ್ದೀನಿ ಅಂತಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಸಮಾವೇಶ ಮಾಡಿದ್ರು ಮೈಸೂರಿನಲ್ಲಿ.
ಆ ಸಮಾವೇಶದಲ್ಲಿ ಹೇಳಿದ್ದೆ, ನಾನು ರಿಪೋರ್ಟನ್ನು ತಗೊಂಡಿದ್ದೀವಿ, ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದು ಜಾರಿಯಾಗಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಹೇಳಿ ಪ್ರಶ್ ಹೇಳಿರಬೇಕು ಅಂತ ಅನಿಸುತ್ತೆ.
ಅವರು ನವೆಂಬರ್ ಒಂದರಿಂದ ಜಾರಿ ಮಾಡಬೇಕು ಅದನ್ನ.
ಸರ್, ಎರಡು ದಿನದಿಂದ ಸಿಎಂ ಅನ್ನು ಭೇಟಿ ಮಾಡಿದ್ದೆ.
ಅನುಷ್ಠಾನ ಆಗ್ಬೇಕು ಅಂತ
ಎರಡು ದಿನದಿಂದ ಸಿಎಂ ಅವ್ರನ್ನ ಭೇಟಿ ಮಾಡಿ ಮನವರಿಕೆ ಮಾಡಿದ್ದೀನಿ.
ನಿಮ್ ಜೊತೆ ಚರ್ಚೆನೂ ಮಾಡಿದ್ವಿ ಅಂತ ಹೇಳಿದ್ರು ಅವರು.
ಅದನ್ನ ಶೀಘ್ರದಲ್ಲಿ ಮುಂದಿನ ವಾರನೇ
ಇಲ್ಲ, ಭೇಟಿ ಮಾಡಿದ್ದು ನಿಜ, ಹೇಳೋದು ನಿಜ. ಬಟ್ ಯಾವಾಗ ಮಾಡ್ತೀವಿ ಕ್ಯಾಬಿನೆಟ್ ಮುಂದೆ ತರಬೇಕಲ್ಲ, ಅದನ್ನು ಕ್ಯಾಬಿನೆಟ್ ಮುಂದೆ ಮಂಡಿಸಿ ನಾನು ಬ್ಯಾಕ್ವರ್ಡ್ ಕ್ಲಾಸು ಇಲಾಖೆ ಮಂತ್ರಿ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ಮಾತಾಡಿ ಆಮೇಲೆ we will take a decision.
ಬೆಂಗಳೂರಲ್ಲಿ ಘೋಷಣೆ
ಅಲ್ಲ ಸರ್, ಮುಂದಿನ ವಾರದ ಕ್ಯಾಬಿನೆಟ್ನಾಗ ತಗೊಂಡು ಒಂದರಿಂದ
ಅಂದರೆ ಏನಂದ್ರೆ ಸರ್ ಸರ್ ಈಗ
ಮುಂದಿನ ವಾರ ಅಂತ ಹೇಳಿಲ್ರಿ, ಸಿ ಮುಂದಿನ ವಾರ ಅಂತ
ವರದಿ ಜಾರಿ ಮಾಡ್ಲಿ ಅಂತ ಒತ್ತಾಯ ಮಾಡಿದ್ದಾರೆ ಸರ್. ಜಸ್ಟ್ ಈಗ
ಅವರ ಆಗ್ರಹ
ಹೇಳಿಲ್ಲ.
ಅವ್ರ
ಒತ್ತಾಯ ಮಾಡಿದ್ದಾರೆ ಮುಂದಿನ
ಅವ್ರ ಅವ್ರ ಅವರ ಆಗ್ರಹ
ಒತ್ತಾಯ ಸರ್,
ವಾರ ಸೋಮವಾರದಿಂದ ಚರ್ಚೆ ಮಾಡಿ.
ಅವ್ರ ಅಭಿಪ್ರಾಯ,
ಘೋಷಣೆ ಮಾಡ್ಬೇಕು ನೀವು ಅಂತ ಹೇಳ್ತಾರೆ.
ರಾಯರೆಡ್ಡಿ ಅವರ ಒತ್ತಾಯ ಸರ್.
ಅವ್ರ ಒತ್ತಾಯ ಹಂಗಿರ್ಬೋದು, ಮುಂದಿನ ವಾರ ಮಾಡಿ ಅಂತ ಒತ್ತಾಯ ಮಾಡಿರ್ಬೋದು. ಬಟ್ ಮುಂದಿನ ವಾರ ನಾವು ಬ್ಯಾಕ್ವರ್ಡ್ ಕ್ಲಾಸ್ನವ್ರ ಜೊತೆ ಮಾತು ಕಮಿಟಿಯವರ ಇಲಾಖೆ ಜೊತೆ ಮಾತಾಡಿ ಆಮೇಲೆ ವರ್ ಆ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಆಗಬೇಕು, ಆಮೇಲೆ ಅಸೆಂಬ್ಲಿ ಮುಂದೆ ಮಂಡಿಸ್ಬೇಕು, ಇವೆಲ್ಲ ಆಗಬೇಕಲ್ಲ ಪ್ರೊಸೀಜರು.
ಹಾಂ ಅಂದರೆ ಸರ್ ಅವ್ರ ಅವ್ರ ಉದ್ದೇಶ ಏನು ಸರ್, ಎಲ್ಲರಿಗೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಸಿಗುತ್ತೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಈ ಜಾತಿ ಗಣತಿ ವರದಿನ ಘೋಷಣೆ ಮಾಡಿದರೆ ಅಂತ ಅನ್ನೋದು ಸರ್ ಅವ್ರು.
ಅವೆಲ್ಲ ನನ್ನ ಜೊತೆ ಚರ್ಚೆ ಮಾಡಿದ್ರಪ್ಪ, ಚರ್ಚೆ ಮಾಡಿದ್ದು government will take a decision on that.
ಹಾಂ ಸರ್.
Okay.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.